ಪಕ್ಷದ ಮುಖಂಡರ ಒತ್ತಾಯದ ಮೇರೆಗೆ ನಾನು ಬಮುಲ್ ನಿರ್ದೇಶಕನ ಸ್ಥಾನಕ್ಕೆ ಸ್ಪರ್ಧೆ ಮಾಡುತ್ತಿದ್ದೇನೆ: ಮಾಜಿ ಸಂಸದ ಡಿಕೆ ಸುರೇಶ್. ಭಾರತ-ಪಾಕ್ ನಡುವಿನ ಸಂಘರ್ಷದ ಸಂದರ್ಭದಲ್ಲಿ ಭಾರತದ ಕುರಿತು ಗೌಪ್ಯ ಮಾಹಿತಿ ಪಾಕಿಸ್ತಾನಕ್ಕೆ ರವಾನೆ ಆರೋಪ: ಹರಿಯಾಣ ನಿವಾಸಿ ದೇವೇಂದರ್ ಸಿಂಗ್ ಬಂಧನ. ಮನರೇಗಾ ಯೋಜನೆಯಲ್ಲಿ ಭಾರೀ ಹಗರಣ: ಗುಜರಾತ್ ಸಚಿವ ಬಚು ಕಬಾದ್ ಪುತ್ರನ ಬಂಧನ. ಪಾಕಿಸ್ತಾನದ ನೂರ್ ಖಾನ್ ವಾಯುನೆಲೆ ಮೇಲೆ ಭಾರತದ ಕ್ಷಿಪಣಿ ದಾಳಿ ನಡೆದಿದ್ದು ನಿಜ: ಒಪ್ಪಿಕೊಂಡ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಷರೀಫ್. Congress ಪಕ್ಷಕ್ಕೆ ಭವಿಷ್ಯ ಇಲ್ಲ: Congress ನಾಯಕ ಪಿ. ಚಿದಂಬರಂ ಹೇಳಿಕೆ ಬಳಸಿ BJP ಯಿಂದ ಲೇವಡಿ.